ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಸರ್ಕಾರದ ಇ-ಸ್ವತ್ತು ಸಾಫ್ಟ್ವೇರ್ಗೂ ಕೂಡ ಖದೀಮರು ಕನ್ನ ಹಾಕಿದ್ದಾರೆ. ಇ-ಸ್ವತ್ತು ಸಾಫ್ಟ್ವೇರ್ನಲ್ಲಿ ಆಸ್ತಿ ದಾಖಲೆಗಳನ್ನ ತಿದ್ದುಪಡಿ ಮಾಡೋದಕ್ಕೆ ಏನ್ ಲೋಪದೋಷ ಇರುತ್ತಲ್ಲ ಅಂತ ಖಾತೆಗಳ ದಾಖಲೆಯನ್ನ ತಿದ್ದುಪಡಿ ಮಾಡೋದಕ್ಕೆ ಅವಕಾಶ ಇದೆ. ಬಟ್ ಅದನ್ನು ಹ್ಯಾಕ್ ಮಾಡಿಕೊಂಡು ಇವರು ಅಕ್ರಮವಾಗಿ ತಿದ್ದುಪಡಿ ಮಾಡ್ತಾವ್ರಂತೆ. ಐನೂರಕ್ಕೂ ಹೆಚ್ಚು ಇ-ಸ್ವತ್ತು ದಾಖಲೆಗಳ ತಿದ್ದುಪಡಿಯಾಗಿದೆ. ದಾಖಲೆಗಳ ತಿದ್ದುಪಡಿ ಮಾಡಿರುವಂತಹ ಮೂರು ಜನರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಈಗ ಯಾರ್ಯಾರ ದಾಖಲೆಗಳು ಯಾರ್ಯಾರ ಹೆಸರು ಮೇಲಿದೆಯೋ, ಶರತ್ತು, ನದೀಮು, ದೀಪಕ್, ಸದ್ಯಕ್ಕೆ ಮೂರು ಜನರನ್ನ ಗ್ರಾಮ ಪಂಚಾಯತಿ ಮಾಜಿ ನೌಕರ ಶರತ್ ಅಂತೀತ, ಈತನೇ ಮಾಸ್ಟರ್ ಮೈಂಡ್, ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಿದ್ದವನೀತ. Ramanagara ದ ಸೆಂಟ್ ಠಾಣೆ ಪೊಲೀಸರು ಮೂರು ಜನರನ್ನೀಗ ಅರೆಸ್ಟ್ ಮಾಡಿದ್ದಾರೆ, ಶರತ್, ನದೀಮ್ ಮತ್ತು ದೀಪಕ್ ಅಂತೇಳಿ. ಇದರಲ್ಲೊಬ್ಬ ಶರತ್ ಅನ್ನೋನೇ ಮಾಸ್ಟರ್ ಮೈಂಡ್ ಅಂತ, ಇವನು ಗ್ರಾಮ ಪಂಚಾಯತಿಯ ಮಾಜಿ ನೌಕರ, ಮಾಗಡಿ ತಾಲೂಕಿನ ನಾರಸಂದ್ರ ಗ್ರಾಮ ಪಂಚಾಯತ್ನ ಮಾಜಿ ನೌಕರ. ಇದ್ರ ಬಗ್ಗೆ ಎಸ್ ಪಿ ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ನಮ್ಮ ನರಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಂಪಯ್ಯನ ಪಾಳ್ಯದ ಗ್ರಾಮದಲ್ಲಿ ಈ ಸ್ವತ್ತು ಲೆವೆನ್ ಬಿ ನಮೂನೆ ಅಕ್ರಮವಾಗಿ ತಿದ್ದುಪಡಿಯಾಗಿದೆ ಅಂತ ಒಂದು ಏನು ನಮ್ಮ ಕಂಪ್ಲೇಂಟ್ ಕೊಡ್ತಾರೆ. ಆ ಕಂಪ್ಲೇಂಟನ್ನು ನಾವು ಬೆನ್ನತ್ತಿ ಹೋದಂಥ ಸಮಯದಲ್ಲಿ ಮೂರು ಜನ ಆರೋಪಿಗಳು ನಮಗೆ ಸಿಗ್ತಾರೆ. ಈ ಮೂರು ಜನ ಆರೋಪಿಗಳಲ್ಲಿ ಪ್ರಮುಖ ಆರೋಪಿ ಏನಿದ್ದಾನೆ ಅವನನ್ನು ಕೂಲಂಕುಷವಾಗಿ ನಾವು ವಿಚಾರಣೆಗೆ ಒಳಪಡಿಸಿದಂಥ ಸಂದರ್ಭದಲ್ಲಿ ಅವನು ಹಿಂದೆ ಕಂಪ್ಯೂಟರ್ ಆಪ್ರೇಟರ್ ಆಗಿ ಗ್ರಾಮ ಪಂಚಾಯತಿಗಳಲ್ಲಿ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ವರ್ಕ್ ಮಾಡ್ತಿರ್ತಾನೆ. ಸೊ ಏನು ಈ ಈ ಸ್ವತ್ತು ವೆಬ್ಸೈಟ್ ಇದೆ, ಅದರಲ್ಲಿರೋ ಅಂತಹ ಒಂದು ಲೋಪದೋಷಗಳನ್ನ ಅವನು ತಿಳ್ಕೊಂಡು ನಂತರದಲ್ಲಿ ಈ ರೀತಿಯಾಗಿ ದುಡ್ಡಿಗೋಸ್ಕರ ಅಕ್ರಮವಾಗಿ ಪಾಸ್ವರ್ಡ್ಸ್ಗಳನ್ನ ಮತ್ತು ಯೂಸರ್ ನೇಮ್ನ ಅನಧಿಕೃತವಾಗಿ ಬಳಸ್ಕೊಂಡು ಅವನು ಲಾಗಿನ್ ಆಗಿ ಅದರಲ್ಲಿ ಮಾರ್ಪಾಟುಗಳನ್ನು ಮಾಡಿಸ್ಕೊಂಡು ಏನು ಈ Software ಮತ್ತು ವೆಬ್ಸೈಟಲ್ಲಿ ಏನು ಡೆವಲಪ್ಮೆಂಟ್ ಮಾಡಿದ್ದಾರೆ ಅದರಲ್ಲಿರೋ ಒಂದು ಲೋಪದೋಷಗಳನ್ನ ಉಪಯೋಗಿಸ್ಕೊಂಡು ಹಲವಾರು ಜನಗಳಿಗೆ ನಕಲಿ ಈ ಸ್ವತ್ತುಗಳನ್ನ ಕೊಟ್ಟಿರೋದು ಕಂಡುಬಂದಿದೆ. ಇದು ಒಂದು ಸಿಂಡಿಕೇಟ್ ರೀತಿಯಲ್ಲಿ ಏನು ಮಾಡ್ತಿರ್ತಾರೆ ಅವರು. ಮೂರು ಜನ ಅಪರಾಧಿಗಳನ್ನ ನಾವು ದಸ್ತಗಿರಿ ಮಾಡಿದ್ದೀವಿ, ಫರ್ದರ್ ಪ್ರೊಸೀಜರ್ಸ್ ಮಾಡ್ತಿದ್ದೀವಿ. ಈ ಏನು ಲೋಪ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಪಡೆಯೋಣ ನಾವು ಪ್ರತಿನಿಧಿ ಪ್ರಶಾಂತ್ ಅವರಿಂದ. ಪ್ರಶಾಂತ್, ಇದುವರೆಗೂ ಎಷ್ಟು ಮಾಡಿದಾರಂತೆ ಈ ರೀತಿಯಾಗಿ ಇವರು? ಇನ್ನು ಯಾರ್ಯಾರ ದಾಖಲೆಗಳು ಯಾರ್ಯಾರ ಹೆಸರು ಮೇಲಿದೆಯೋ, ಯಾರ್ಯಾರ ಪ್ರಾಪರ್ಟಿ ಈಗ ಹಾಗಾದ್ರೆ? ಸೊ ಎಲ್ಲರೂ ಪಾಪ ಹೋಗಿ ಈಗ ಮತ್ತೆ ಚೆಕ್ ಮಾಡ್ಕೊಳ್ಬೇಕಾದಂಥ ಪರಿಸ್ಥಿತಿ ಅಂತ ಇದೆ ಅಂತ ಅನ್ಸುತ್ತೆ ಪ್ರಶಾಂತ್. ಹೆಂಗ್ ಮಾಡ್ತಾ ಇದ್ರು ಇವರು? ಇವರ ಮೋಡಸ್ ಆಫ್ ಆಪರೆಂಡಿ ಹೇಗಿತ್ತು ಪ್ರಶಾಂತ್, ಏನ್ ಗೊತ್ತಾಗಿದೆ?
ರೆಹಮಾನ್, ಈ ಸರ್ಕಾರದ ಈ ಸ್ವತ್ತು Software ಕನ್ನ ಹಾಕಿ ಕೆಲವೊಂದಿಷ್ಟು ದಾಖಲೆಗಳನ್ನ ತಿದ್ದುಪಡಿ ಮಾಡ್ತಿದ್ದಂತ ಆರೋಪದ ಮೇಲೆ Ramanagara ಸೆಂಟ್ ಠಾಣೆ ಪೊಲೀಸರು ಮೂವರು ಆರೋಪಿಗಳನ್ನ ಕೂಡ ಬಂಧಿಸಿರೋದ್ರಲ್ಲಿ ಪ್ರಮುಖವಾಗಿ ಅದರ ಮಾಸ್ಟರ್ ಮೈಂಡ್ ಶರತ್ತು ಮತ್ತೆ ಅವರಿಗೆ ಸಹಾಯವನ್ನ ಮಾಡ್ತಿದ್ದಂತ ನದೀಪ್ ಮತ್ತೆ ದೀಪಕ್ ಅಂತ ಇವ್ರನ್ನ ಕೂಡ ಬಂಧಿಸಿರೋದು. ಪ್ರಮುಖವಾಗಿ ಐನೂರಕ್ಕೂ ಹೆಚ್ಚು ಈ ಸ್ವತ್ತುಗಳ ದಾಖಲೆಯನ್ನ ತಿದ್ದುಪಡಿ ಮಾಡಿರುವಂತ ಆರೋಪ ಇವರ ಮೇಲೆ ಕೇಳಿ ಬಂದಿರುವಂತದ್ದು. ಕಳೆದ ಕೆಲವು ದಿನಗಳ ಹಿಂದೆ ಈ ರೀತಿಯ ಗಂಭೀರವಾದಂತಹ ಆರೋಪ ಕೇಳಿ ಬಂದಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಮಾಗಡಿ ತಾಲೂಕಿನ ನಾರಸಂದ್ರ ಗ್ರಾಮ ಪಂಚಾಯಿತಿಯ ಪಿಡಿಒ ಅವರು ಈಗ ಇದಕ್ಕೆ ಸಂಬಂಧಪಟ್ಟಂತೆ ದೂರನ್ನ ಕೊಡ್ತಾರೆ. ಪ್ರಕರಣ ದಾಖಲಿಸಿಕೊಂಡಿದ್ದಂತ ಸೆಂಟ್ ಠಾಣೆ ಪೊಲೀಸರು ಪ್ರಕರಣವನ್ನ ಭೇದಿಸಲೇಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಾರಂಭದಲ್ಲಿ ಶರತ್ ಅನ್ನೋನ್ನ ಬಂಧಿಸ್ತಾರೆ. ಬಂಧಿಸಿದಂತ ಸಂದರ್ಭದಲ್ಲಿ ಆತ ಹಿಂದೆ ಅದೇ ಗ್ರಾಮ ಪಂಚಾಯತಿಯಲ್ಲಿ ಆ ಆಪರೇಟರ್ ಅಂದ್ರೆ ಕಂಪ್ಯೂಟರ್ ಆಪರೇಟರ್ ಕೆಲಸವನ್ನ ಮಾಡ್ತಾ ಆ ನಂತರದ ಬಿಟ್ಟಿದ್ದ. ಹೀಗಾಗಿ ಕೆಲವೊಂದಿಷ್ಟೆಲ್ಲ ಪಾಸ್ವರ್ಡ್ಗಳು ಕೂಡ ಗೊತ್ತಿತ್ತು.
Okay
ಹಾಗಾಗಿ ಅದನ್ನೇ ಬಂಡವಾಳ ಮಾಡಿಕೊಂಡು ಕೆಲವರಿಗೆ ಈ ಸ್ವತ್ತು ಬೇಕಾಗಿರುತ್ತೆ. ಅಂದ್ರೆ ಪ್ರಮುಖವಾಗಿ ದಾಖಲೆಗಳನ್ನ ಏನೇ ಒಂದು ಕೊಡ್ಬೇಕಾದ್ರೆ ಈ ಸ್ವತ್ತು ಪ್ರಮುಖವಾಗಿರುತ್ತೆ. ಹೀಗಾಗಿ ನಕಲಿ ದಾಖಲಾತಿಗಳನ್ನೆಲ್ಲ ಈ ಸ್ವತ್ತುಗಳನ್ನೆಲ್ಲ ಕೊಟ್ಟು ಈ ರೀತಿ ಐನೂರಕ್ಕೂ ಹೆಚ್ಚು ಕಡೆ ಮಾಡಿರುವಂತದ್ದು. ಜೊತೆ ಕೇವಲ Ramanagara ಅಂತಲ್ಲ, Bengaluru, Hassan, Tumakuru ಭಾಗದಲ್ಲೂ ಕೂಡ ಈತ ಈ ರೀತಿ ಮಾಡಿ ಹಣವನ್ನ ಪಡೀತಾ ಇದ್ದ.
right
ಪ್ರಕರಣ ಕಂಡು ಬಂದ ನಂತರ ದೂರನ್ನ ನೀಡಿದ್ದಾರೆ ಪೊಲೀಸರು ಕೂಡ. ಈ ನಿಟ್ಟಿನಲ್ಲಿ ಕೇವಲ ಇವ್ರು ಮೂರು ಜನ ಅಲ್ಲ, ಈ ಹಿಂದೆ ಇವ್ರ ಜೊತೆ ಸಾಕಷ್ಟು ಜನ ಇದ್ದಾರೆ ಅನ್ನೋ ನಿಟ್ಟಿನಲ್ಲೂ ಕೂಡ ಈಗ ತನಿಖೆಯನ್ನ ಮುಂದುವರ್ಸಿರುವಂತದ್ದು.
yes
Rahman.
right, thank you Prashanth.